ನಾವು ಮೊದಲಿಂದಲೂ ಒಂದು ಪ್ರೈವೇಟ್ ಸ್ಕೂಲಲ್ಲಿ ವರ್ಕ್ ಮಾಡ್ತಿದ್ದೆ. ಜಸ್ಟ್ 3000 ಮಾತ್ರ ಸಂಬಳ ತೊಗೋತಿದ್ದೆ. 15 ವರ್ಷ ಕೆಲಸ ಮಾಡಿ ಬರೀ 3000ಕ್ಕೆ ಕೆಲಸ ಮಾಡ್ತಿದ್ದೆ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು. ಯಾರೋ ಸಜೆಷನ್ ಕೊಟ್ಟರು ನಮ್ಮ ರಿಲೇಷನ್ನೇ, ಚಂದ್ರಶೇಖರ್ ಗುರೂಜಿನ ಕಾಂಟ್ಯಾಕ್ಟ್ ಮಾಡಿ ಮುಂದೆ ನೋಡಿ, ಯಾಕೆ ಪ್ರೈವೇಟ್ ಸ್ಕೂಲಲ್ಲಿ ಇಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀರಾ, ನೀವೇ ಒಂದು ಸ್ವಂತ ಸ್ಕೂಲ್ ಯಾಕೆ ಓಪನ್ ಮಾಡಬಾರ್ದು ಅಂದರು. ನನಗೂ ಸ್ವಲ್ಪ ಯೋಚನೆ ಮಾಡಿದೆ, 15 ವರ್ಷದಿಂದ 3000ಕ್ಕೆ ಕೆಲಸ ಮಾಡೋದ್ರ ಬದಲು ನಾನೇ ಒಂದು ಏನಾದ್ರು ಉದ್ಯೋಗ ಮಾಡೋಣ ಅಂತ. ಜಸ್ಟ್ ಒಂದು ವಾರದಲ್ಲೇ ನಮ್ಮ ಮನೇಲಿ ಇಂಪ್ರೂವ್ಮೆಂಟ್ಸ್ ನೋಡಿದೆ. ಆಗಿದ ತಕ್ಷಣ ನನಗೆ ನೆಮ್ಮದಿ ಬಂತು, ಇಲ್ಲಿ ನಂಬಲೇಬೇಕು ಇದನ್ನು ಅಂತ. ಕಷ್ಟಪಟ್ಟು ಆ ಗುರೂಜಿ ಅವ್ರ ಕಡೆ ನಿಮ್ಮ ಕಡೆ ಆ saralvaastu ಅವ್ರು ಏನು ಹೇಳಿದ್ದಾರೆ ಅದೇ ರೀತಿ ಫಾಲೋ ಮಾಡ್ತಾ ಬಂದೆ. saralvaastu ಮಾಡಿಸಿ ಸ್ಕೂಲ್ ಸ್ಟಾರ್ಟ್ ಮಾಡಿದಾಗ ಒಂದು 40 ಮೆಂಬರ್ಸ್ ಏನೋ ಅಡ್ಮಿಷನ್ ಆದರು. ಈಗ 3 ಇಯರ್ಸ್ ರನ್ನಿಂಗ್, ಆಲ್ರೆಡಿ ನಾನು 300 ರೀಚ್ ಮಾಡಿದ್ದೀನಿ ಸ್ಟೂಡೆಂಟ್ಸ್ನ. ಇದು ನಂಬುವಂಥ ವಿಷಯನೇ. ಯಾಕೆಂದರೆ ನನ್ನ ಹತ್ರ ಏನೂ ಒಂದು ನಯಾ ಪೈಸಾ ಅಂತ ಇರಲಿಲ್ಲ. ಇವತ್ತೇನಾದರೂ ನನ್ನ ಕ್ರೆಡಿಟ್, ನನ್ನ ಇಷ್ಟು ಶ್ರಮದ ಕ್ರೆಡಿಟ್ ಏನಾದ್ರು ಹೋಗ್ಬೇಕು ಅನ್ನೋದು ಚಂದ್ರಶೇಖರ್ ಗುರೂಜಿಗೇನೆ. ಯಾವುದೇ ರೀತಿ ತೊಂದರೆ ಇಲ್ಲ ನನಗೆ. 100ಗೆ 100% ಖುಷಿಯಾಗಿದ್ದೀನಿ. ನನ್ನ ಲೈಫಲ್ಲಿ ಏನು ಅಚೀವ್ ಮಾಡಬೇಕಂತಿದ್ನೋ ಅದನ್ನೆಲ್ಲ ನಾನು ಮಾಡಿಬಿಟ್ಬಿಟ್ಟಿದ್ದೀನಿ. ಇವತ್ತೆಲ್ಲೋ ನಾನು 3000 ಸಂಬಳ ತೊಗೊಂಡು ಯಾವುದೋ ಒಂದು ಪ್ರೈವೇಟ್ ಸ್ಕೂಲಲ್ಲಿ ವರ್ಕ್ ಮಾಡ್ತಿದ್ದವಳು ಇವತ್ತು ಈ ಲೆವೆಲಲ್ಲಿ ಇದ್ದೀನಿ ಅಂದರೆ ಅದಕ್ಕೆ ಕಾರಣ saralvaastu ಗುರೂಜಿ.